ಮಹಾಲಕ್ಷ್ಮಿಯ ಆರಾಧನೆಯು ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ. ಲಕ್ಷ್ಮೀ ದೇವಿಯ ಆರಾಧನೆ ಅಥವಾ ಪೂಜೆಯು ವ್ಯಕ್ತಿಗೆ ಸಕಲೈಶ್ವರ್ಯವನ್ನು ಕರುಣಿಸುತ್ತದೆ. ಈ ಕಾರಣಕ್ಕಾಗಿ ಹೆಚ್ಚಿನವರು ಲಕ್ಷ್ಮೀ ದೇವಿಯನ್ನು ಪೂಜಿಸಲು ಬಯಸುತ್ತಾರೆ. ಈ ಒಂದು ಲಕ್ಷ್ಮೀ ತಾಯಿಯ ಆರಾಧನೆಯು ವ್ಯಕ್ತಿಯ ಜೀವನವನ್ನು ಸುಧಾರಿಸುತ್ತದೆ. ನಿತ್ಯವೂ ಲಕ್ಷ್ಮೀ ದೇವಿಯನ್ನು ಪೂಜಿಸಬಹುದು. ಅದರಲ್ಲೂ ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ತಾಯಿಯು ಪ್ರಸನ್ನಳಾಗುತ್ತಾಳೆ. ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಯಾವಾಗಲೂ ವಿಧಿವಿಧಾನಗಳ ಪ್ರಕಾರ, ಪೂಜೆ ಕೈಂಕರ್ಯಗಳ ಅನುಸಾರ ಮಾಡಬೇಕೆನ್ನುವ ನಂಬಿಕೆ ಇದೆ. ಹಾಗೆಯೇ ಲಕ್ಷ್ಮೀ ದೇವಿಯ ಕೆಲವು ಮಂತ್ರಗಳನ್ನು ಭಕ್ತಿಯಿಂದ ಪಠಿಸಿದರೆ ಆ ತಾಯಿಯ ಆಶೀರ್ವಾದದಿಂದ ಸಕಲ ಸಮೃದ್ಧಿಯನ್ನು ಹೊಂದಬಹುದು ಎಂಬುವ ನಂಬಿಕೆ ಇದೆ. ಮಂತ್ರಗಳನ್ನು ಪಠಿಸುವಾಗ ಭಕ್ತಿ ಮತ್ತು ಏಕಾಗ್ರತೆಯಿಂದ ಪಠಿಸುವುದು ಮುಖ್ಯವಾಗುತ್ತದೆ. ಪ್ರತಿದಿನ ಮಂತ್ರಗಳನ್ನು ಪಠಿಸುವುದರಿಂದ ಹೆಚ್ಚು ಫಲಿತಾಂಶ ದೊರೆಯುತ್ತದೆ. ಹಾಗಾದರೆ ಬನ್ನಿ, ಕೆಲವು ಲಕ್ಷ್ಮೀ ದೇವಿಯ ಮಂತ್ರಗಳನ್ನು ಇಲ್ಲಿ ತಿಳಿದುಕೊಳ್ಳೋಣ. ಮಹಾಲಕ್ಷ್ಮಿ ಮಂತ್ರ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ್ ಪ್ರಸೀದ್ ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಲಕ್ಷ್ಮೀ ಗಾಯತ್ರಿ ಮಂತ್ರ. ಓಂ ಶ್ರೀ ಮಹಾಲಕ್ಷ್ಮಿಯೇ ಚ ವಿದ್ಮಹಿ ವಿಷ್ಣು ಪತ್ನಿಯೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಧನಲಕ್ಷ್ಮಿ ಮಂತ್ರ. ಓಂ ಶ್ರೀಂ ವ್ರೀಂ ಕ್ಲೀಂ ಶ್ರೀ ಸಿದ್ಧಲಕ್ಷ್ಮಯೇ ನಮಃ. ಈಗ ಲಕ್ಷ್ಮೀ ಆರಾಧನಾ ಮಂತ್ರ. ಈ ಮಂತ್ರವನ್ನು ಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ಮತ್ತು ಆರಾಧನೆಯಲ್ಲಿ ಪಠಿಸಬಹುದು. ಮತ್ತು ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ನಮಗೆ ಸಂಪತ್ತನ್ನು ಪಡೆಯಲು ಸಹಾಯಕವಾಗುತ್ತದೆ. ಬನ್ನಿ, ಆ ಒಂದು ಮಂತ್ರ ಯಾವುದೆಂದು ತಿಳಿಯೋಣ. ಲಕ್ಷ್ಮೀ ಆರಾಧನಾ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ನಮಃ. ಮತ್ತೊಮ್ಮೆ ಹೇಳ್ತೀನಿ, ಓಂ ಶ್ರೀಂ ಹ್ರೀಂ ಕ್ಲೀಂ ನಮಃ. ಈ ಒಂದು ಮಂತ್ರ ಲಕ್ಷ್ಮೀ ಆರಾಧನಾ ಮಂತ್ರ.
ಈಗ ಹಣದ ಸಮಸ್ಯೆಗಳ ನಿವಾರಣೆಗಾಗಿ ಲಕ್ಷ್ಮಿ ಮಂತ್ರ. ಓಂ ಕ್ಷೀರಪುತ್ರಾಯ ವಿದ್ಮಹೆ ಧನಾಧ್ಯಕ್ಷಾಯ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈ ಒಂದು ಲಕ್ಷ್ಮೀ ಮಂತ್ರವನ್ನು ನಾವು ಲಕ್ಷ್ಮೀ ದೇವಿಯ ಪೂಜೆ ಮಾಡುವಾಗ ಪಠಿಸುವುದರಿಂದ ಹಣಕಾಸಿನ ಸಂಬಂಧಿತ ಸಮಸ್ಯೆಗಳಿಂದ ಮುಕ್ತರಾಗಬಹುದು. ಈಗ ಸಂತೋಷ ಮತ್ತು ಶಾಂತಿಗಾಗಿ ಮಂತ್ರ. ಓಂ ಧಾನ್ಯಲಕ್ಷ್ಮಿಯೇ ನಮಃ. ಮತ್ತೊಮ್ಮೆ ಓಂ ಧಾನ್ಯಲಕ್ಷ್ಮಿಯೇ ನಮಃ. ಯಶಸ್ಸಿಗಾಗಿ ಲಕ್ಷ್ಮೀ ಮಂತ್ರ. ಓಂ ಲಕ್ಷ್ಮೀ ಗಣಪತಿಯೇ ನಮಃ. ಮತ್ತೊಮ್ಮೆ ಓಂ ಲಕ್ಷ್ಮೀ ಗಣಪತಿಯೇ ನಮಃ. ಈ ಮಂತ್ರವನ್ನು ಪಠಿಸುವುದರಿಂದ ಸಂಪತ್ತನ್ನು ಪಡೆಯುವಲ್ಲಿನ ಅಡೆತಡೆಗಳನ್ನು ನಾಶವಾಗುವಂತೆ ಮಾಡಿ ಮತ್ತು ಯಶಸ್ಸನ್ನು ಸಾಧಿಸಲು ಇದು ನಮಗೆ ಸಹಾಯಕಕಾರಿಯಾಗುತ್ತದೆ. ಈಗ ಲಕ್ಷ್ಮಿ ಮತ್ತು ಪರಶಿವನ ಆಶೀರ್ವಾದಕ್ಕಾಗಿ ಪಠಿಸಬೇಕಾದಂಥ ಮಂತ್ರ. ಓಂ ಹ್ರೀಂ ಶ್ರೀಂ ಕ್ಲೀಂ ನಮಃ ಲಕ್ಷ್ಮೀ ದೇವಿಯೇ ಮಹಾದೇವಿಯೇ ನಮಃ. ಈಗ ಸಂಪತ್ತು ಮತ್ತು ಸಮೃದ್ಧಿಗಾಗಿ ಮಂತ್ರ. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಈಗ ಲಕ್ಷ್ಮೀ ನಾರಾಯಣರ ಆಶೀರ್ವಾದಕ್ಕಾಗಿ ಮಂತ್ರ. ಓಂ ಲಕ್ಷ್ಮೀಕಾಂತಾಯ ನಮಃ. ಮತ್ತೊಮ್ಮೆ ಓಂ ಲಕ್ಷ್ಮೀಕಾಂತಾಯ ನಮಃ. ಈ ಒಂದು ಎಲ್ಲ ಮಂತ್ರಗಳನ್ನು ಪ್ರತಿದಿನ ಪಠಿಸುವುದರಿಂದ ತಾಯಿಯ ಆಶೀರ್ವಾದ ನಮಗೆ ಲಭಿಸುತ್ತದೆ, ಹಾಗೆ ನಮ್ಮೆಲ್ಲ ತೊಂದರೆಗಳು ದೂರವಾಗುತ್ತವೆ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.